ಸಮಿತಿಯ ರಾಜ್ಯ ಉಪಾಧ್ಯಕ್ಷರಾಗಿ ನಮ್ಮ ಶ್ರೀನಿವಾಸ್ ಅವ್ರನ್ನ, KV Srinivas ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಆತ ಸಕ್ರಿಯವಾಗಿ ಇಡೀ ರಾಜ್ಯದ ಜವಾಬ್ದಾರಿಯನ್ನು ಹೊತ್ತು ಈ ಮುಳಬಾಗಲ ಮೂಡಲ ದಿಕ್ಕಿನಿಂದನೇ ರಾಜ್ಯ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಅಧಿಕಾರ ಪತ್ರವನ್ನು ಇವತ್ತು ಕೊಡೋದ್ರ ಮುಖಾಂತರವಾಗಿ ಈ ಸಂಘಟನೆಯನ್ನು ಇನ್ನಷ್ಟು ಬಲಯುತವಾಗಿ ಬೆಳೆಸಬೇಕಂತ ಅವರಲ್ಲಿ ನಾನು ಮತ್ತೆ ನಮ್ಮ ರಾಜ್ಯಾಧ್ಯಕ್ಷರು ಬಂದಿದ್ದಾರೆ ವಿಶ್ವನಾಥ್ ಅವರ ಮುಖಾಂತರ ಇದನ್ನು ತಲುಪಿಸ್ತಾ ಇದ್ದೀನಿ. ಹಾಕ್ತೀನಿಪ್ಪ, ಆಗ್ಬಿಡು ನಿನ್ ಕಡೆಯಿಂದ ಒಂದು ಹಾಕು. ಹಾಕು, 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 ಹಾಕು.
ಮಾಡಿ ಅಂಬೇಡ್ಕರ್ ಕೊಟ್ಟಿರೋ ಸವಲತ್ತುಗಳನ್ನ ಬಡವರಿಗೆ
ಜವಾಬ್ದಾರಿಯುತವಾಗಿ ಯುವಕ ಮಾಡ್ತಾನೆ ಅಂತ ನಂಬಿಕೆನಿದೆ. ಪತ್ರಕರ್ತರ ಫ್ರೀ ಬಿಡ್ಬೇಡ. ಅವ್ರನ್ನ ಗೌರವಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ, ಅವರಿಗೆ ಅಭಿನಂದನೆಗಳು. ನಾನು ಆಗ್ಲೇ ಸುಬ್ರಹ್ಮಣ್ಯ ಮೂರು ಜನ ಸುಬ್ರಹ್ಮಣ್ಯ ಇಲ್ಲೇ ಉಟ್ಕೊಂಡಿದ್ದಾರೆ ಹೆಂಗಪ್ಪ ನಾವು. ಅದಕ್ಕೆ ನಾನು ಅವಾಗಿಂದ ನೋಡ್ತೇನೆ ಹೆಸರು ನೋಡೋಕೆ.
ಶಾಂತಿ ಅವ್ರದ್ದು ಉಪಾಧ್ಯಕ್ಷರು ಮಹಿಳೆ ಸುಬ್ರಹ್ಮಣ್ಯ ಸರ್, ಮಹಿಳೆ ಮಾಡ್ಬಿಡಿ. ಅವ್ರ ಅಕ್ಕ ಹತ್ರ ಕೊಟ್ಟಿದ್ದಾರೆ.
ಈಗ ನಾನು ಹಾಕ್ಬರ್ತಪ್ಪ.
ಉಪಾಧ್ಯಕ್ಷ.
ಉಪಾಧ್ಯಕ್ಷರಾಗಿ ಆಯ್ಕೆವಾಗಿದ್ದಾರೆ.
ನಮ್ಮ ನಾಡಿನ ದೇಶದ ನೆಚ್ಚಿನ ನಾಯಕರಾದಂಥ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ಹಲವಾರು ಸಂಘಟನೆಗಳ ನೇತೃತ್ವ ರೂವಾರಿ ನಮ್ಮ ಸಹೋದರರು ಆಗಿರ್ತಕ್ಕಂಥ ಡಾಕ್ಟರ್ ಚಿನ್ನ ರಾಮಣ್ಣವರ ಒಂದು ನೇತೃತ್ವದಲ್ಲಿ ಇವತ್ತು ಇಡೀ ದೇಶಾದ್ಯಂತ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಕಳೆದ 40 ವರ್ಷಗಳಿಂದ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಆಗ್ಬೋದು, ಅಂಬೇಡ್ಕರ್ ಪ್ರಚಾರ ಸಮಿತಿ ಆಗ್ಬೋದು, ಕರ್ನಾಟಕ ರಕ್ಷಣಾ ಸಮಿತಿ ಆಗ್ಬೋದು, ಎಲ್ಲ ಒಳಗೊಂಡಂತೆ ಸೋದರ ಸಂಘಟನೆಗಳ ಲಕ್ಷಾಂತರ ಜನ ಇವತ್ತು ಅವರ ನೇತೃತ್ವದಲ್ಲಿ ಇವತ್ತು ಸಂಘಟನೆಯನ್ನ ಮಾಡ್ತಾ ಇದೀವಿ. ಅದೇ ರೀತಿ ಇವತ್ತು ಮುಳಬಾಗಿಲು ತಾಲೂಕು ಮೊದಲಿಂದಲೂ ಕೋಲಾರ ಜಿಲ್ಲೆಯಲ್ಲಿ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಒಂದು ಒಳ್ಳೆ ಹೆಸರನ್ನ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಇವತ್ತು ನೂತನ ಪದಾಧಿಕಾರಿಗಳ ಆಯ್ಕೆ ಏನು ಕಾರ್ಯಕ್ರಮವನ್ನ ಇವತ್ತು ಈ ಭಾಗದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ನೂತನ ಪದಾಧಿಕಾರಿಗಳು ಮುಂದಿನ ದಿನಗಳಲ್ಲಿ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಒಳಗೊಂಡಂತೆ ಇಷ್ಟೊತ್ತು ಏನು ರಾಮಣ್ಣವರು ಹೇಳಿದಾಗೆ ಅಂಬೇಡ್ಕರ್ ಅವರ ಒಂದು ಆದರ್ಶ ಆಗ್ಬೋದು ಅಥವಾ ಅವರ ಯೋಚನೆಗಳೇನಿದ್ವು ಅವುಗಳನ್ನೆಲ್ಲಾನು ಇವತ್ತು ಜಾಗೃತಿ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಪ್ರತಿ ಮನೆ ಮನೆಯಲ್ಲೂ ಜಾಗೃತಿ ಮೂಡಿಸೋ ಕೆಲಸ ಆಗ್ಬೇಕಾಗಿದೆ. ಏನು ಸುಪ್ರೀಂ ಕೋರ್ಟ್ ಅಲ್ಲಿ ಮೊನ್ನೆ ಆದೇಶ ಕೊಟ್ಟಿರೋ ರೀತಿಯಲ್ಲಿ ಕೆನೆ ಪದರ ಮೀಸಲಾತಿ ಇವತ್ತು ಕಟ್ಟಕಡೆಯ ವ್ಯಕ್ತಿಗೂ ಸೇರ್ಬೇಕಾಗಿದೆ. ಅದನ್ನ ಸಂಘಟನೆ ಎಲ್ಲಾ ಪದಾಧಿಕಾರಿಗಳು ಜವಾಬ್ದಾರಿಯುತವಾಗಿ ತಗೊಂಡು ಎಲ್ಲಾ ಪ್ರತಿ ಹಳ್ಳಿ ಹಳ್ಳಿಯನ್ನು ಇದ್ರ ಬಗ್ಗೆ ಪ್ರಚಾರ ಮೂಡಿಸಿ ಎಲ್ಲರಿಗೂ ಒಂದು ಒಳ್ಳೆ ರೀತಿಯಲ್ಲಿ ಸರ್ಕಾರ ಸೌಲಭ್ಯಗಳನ್ನ ಕೊಡಿಸೋ ರೀತಿಯಲ್ಲಿ ಆಗ್ಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಶುಭ ಹಾರೈಸ್ತೀನಿ.
ಈ ಬಂದಿರತಕ್ಕಂಥ ಎಲ್ಲರಿಗೂ ವಂದನೆಗಳನ್ನು ಅರ್ಪಿಸ್ತಾ, ಮೊದಲನೇದಾಗಿ ನಮ್ಮ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಅಂತ ಏನಿದೆ ಅದೇನಪ್ಪಾ ಅಂದ್ರೆ ವಿಶೇಷವಾಗಿ ಕಟ್ಟ ಕಡೆಯ ವ್ಯಕ್ತಿಗೂ ಮೀಸಲಾತಿಯನ್ನು ತಲುಪಿಸುವಂತ ಸಂಘಟನೆಯಾಗಿದೆ. ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೂ ವ್ಯಾಪಿಸಿದೆ. ಮೊದಲನೇದಾಗಿ ಏನಪ್ಪಾ ಅಂದ್ರೆ ಬಲಿತ ದಲಿತರ ತುಳಿತ ನನ್ನ ಜನ ಅನಾಥ ಅಂತೇಳಿ ನಮ್ಮ ಅಣ್ಣವರು ಚಿನ್ನಾರಾಮಣ್ಣವರು ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಅದ್ರಲ್ಲಿ ಎಲ್ಲ ಓದಿದ್ರೆ ಡೀಟೇಲ್ಸ್ ಎಲ್ಲ ಸಿಗ್ತದೆ. ಏನಪ್ಪಾ ಅಂದ್ರೆ ಗುಡಿಸಲು ಮನೆಯಲ್ಲಿರ್ತಕ್ಕಂಥ ಅವ್ರಿಗೂ ಮೀಸಲಾತಿ ತಲುಪಬೇಕು. ಈಗ IAS, IPS, IRS, KS, KAS ಏನೇನಿದ್ದಾರೆ MLAಗಳು, MPಗಳು ಮತ್ತು ಮಂತ್ರಿಗಳು ಎಲ್ಲ ಪದೇ ಪದೇ ಪುನಃ ಪುನಃ ಮತ್ತೆ ಮತ್ತೆ ಅದನ್ನ ಉಪಯೋಗಿಸ್ಕೊಂಡು ಮೀಸಲಾತಿಯನ್ನು ಉಪಯೋಗಿಸ್ಕೊಂಡು ಮೀಸಲಾತಿಯನ್ನು ದುರ್ಬಳಕೆ ಮಾಡ್ತಾ ಇದ್ದಾರೆ.
ಅದಕ್ಕೆ ನಾವೆಲ್ಲ ಶ್ರಮಿಸಿ ಈಗ 30 ಪಂಚಾಯತಿ ಏನಿದೆ ಮುಳಬಾಗಿಲು ತಾಲೂಕಿನಲ್ಲಿ ಇರ್ತಕ್ಕಂಥ 30 ಪಂಚಾಯತಿಗೂ ಒಬ್ಬೊಬ್ಬ ಹಳ್ಳಿಗೂ ಒಬ್ಬೊಬ್ಬ ಸಂಘಟನೆ ವ್ಯಕ್ತಿಯನ್ನು ನೇಮಿಸ್ತೀವಿ. ಅದೇನಿದೆ ಅಂತ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಅಭಿವೃದ್ಧಿ ಆಗ್ಬೇಕಂದ್ರೆ ಯಾವುದೇ ಕುಂದುಕೊರತೆಗಳು ಇರ್ಲಿ ಮತ್ತೆ ಯಾವುದೇ ಅನಾಹುತ ಆಗ್ಲಿ ಮೊದಲನೇದಾಗಿ ತಲುಪಿಸ್ಬೇಕು ನಮ್ಮ ಕಮಿಟಿಗೆ. ಯಾರಾದ್ರೂ ಆಗ್ಲಿ ಬಡವರು ಯಾರ್ಯಾರಿದಾರೋ ಬಡವ್ರಿಗೆಲ್ಲ ಕಟ್ಟ ಕಡೆ ವ್ಯಕ್ತಿಗೂ ಸಹ ಮೀಸಲಾತಿ ತಲುಪಿಸ್ತದೆ, ತಲುಪುವಂತ ಕೆಲಸ ನಮ್ಮ ಸಂಘಟನೆ ಮಾಡ್ತದೆ ಅಂತೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.